ಮಂಡೆ ತೊಗೊಂಬಂದ್ರೆ ಫಸ್ಟ್
ಐವತ್ತೊಂಬತ್ತಕ್ಕೆ ನಾಲ್ಕು ಲಕ್ಷ ನಾನೂರು ರೂಪಾಯಿ, ನಾನೂರ ಐದು, ನಾನೂರ ಐದು ರೂಪಾಯಿ, ನಾನೂರ ಹತ್ತು, ನಾನೂರ ಹದಿನೈದು, ನಾನೂರ ಇಪ್ಪತ್ತು, ನಾನೂರ ಇಪ್ಪತ್ತೈದು, ನಾನೂರ ಇಪ್ಪತ್ತೈದು, ನಾನೂರ ಮೂವತ್ತು, ನಾನೂರ ಮೂವತ್ತೈದು, ನಾನೂರ ನಲವತ್ತು, ನಾನೂರ ನಲವತ್ತೈದು, ನಾನೂರ ಐವತ್ತು, ನಾನೂರ ಐವತ್ತೈದು, ನಾನೂರ ಅರವತ್ತು, ನಾನೂರ ಅರವತ್ತೈದು, ನಾನೂರ ಎಪ್ಪತ್ತು, ನಾನೂರ ಎಪ್ಪತ್ತೈದು, ನಾನೂರ ಎಂಬತ್ತು, ನಾನೂರ ಎಂಬತ್ತು ರೂಪಾಯಿ. ಎಂಬತ್ತ ಏಳಕ್ಕೆ ನಾನೂರ ಐವತ್ತು, ಅರವತ್ತು, ಏಳ್ನೂರು ರೂಪಾಯಿ, ಏಳ್ನೂರು ರೂಪಾಯಿ, ಏಳ್ನೂರು ರೂಪಾಯಿ ಎ ಪಿ.
ಏಳ್ನೂರು ರೂಪಾಯಿ, ಏಳ್ನೂರು.
ಅರವತ್ತೆರಡು, ಅರವತ್ತ ಎರಡಕ್ಕೆ ಐದು ಲಕ್ಷ ಬೇಟ್. ಆರ್ನೂರು, ಆರ್ನೂರು ರೂಪಾಯಿ, ಆರುನೂರ ಐದು, ಆರುನೂರ ಹತ್ತು, ಹದಿನೈದು, ಆರುನೂರ ಇಪ್ಪತ್ತು, ಆರುನೂರ ಇಪ್ಪತ್ತು, ಇಪ್ಪತ್ತೈದು, ಮೂವತ್ತು, ಮೂವತ್ತೈದು, ನಲವತ್ತು, ನಲವತ್ತೈದು, ಐವತ್ತು, ಐವತ್ತೈದು, ಅರವತ್ತು, ಅರವತ್ತೈದು, ಎಪ್ಪತ್ತು, ಎಪ್ಪತ್ತೈದು, ಆರುನೂರ ಎಪ್ಪತ್ತೈದು, ಆರುನೂರ ಎಂಬತ್ತು, ಆರುನೂರ ಎಂಬತ್ತು ರೂಪಾಯಿ ಎಸ್ ಎಂ ಎಸ್. ಆ ನೂರ ಎಪ್ಪತ್ತೇಳಕ್ಕೆ ಹನ್ನ ನೂರ ಎಪ್ಪತ್ತೇಳಕ್ಕೆ ಹನ್ನೊಂದು ಲೆಸ್ ಬೇಟ್.
ಏನ್ ಮಾಡ್ತಿ ಇದು ಮ- ಮಲ್ಲಿ ಇದರಲ್ಲಿ?
ಹೋಗಬಜ್ಜಿ.
ಅಯ್ಯಣ್ಣ, ನೂರ ಎಪ್ಪತ್ತೇಳಕ್ಕೆ ನೂರ ಎಪ್ಪತ್ತೇಳಕ್ಕೆ ಹನ್ನೊಂದು ಲೆಸ್ ಐನೂರು ರೂಪಾಯಿ, ಐನೂರ ಐವತ್ತು, ಐನೂರ ಐವತ್ತೈದು, ಐನೂರ ಅರವತ್ತು, ಐನೂರ ಎಪ್ಪತ್ತು, ಆರುನೂರು, ಆರುನೂರ ಐದು, ಆರುನೂರ ಹತ್ತು, ಹದಿನೈದು, ಇಪ್ಪತ್ತು, ಇಪ್ಪತ್ತೈದು, ಮೂವತ್ತು, ಮೂವತ್ತೈದು, ನಲವತ್ತು, ನಲವತ್ತೈದು, ಐವತ್ತು, ಐವತ್ತೈದು, ಅರವತ್ತು, ಏಳ್ನೂರು ರೂಪಾಯಿ, ಏಳ್ನೂರ ಐದು ರೂಪಾಯಿ, ಏಳ್ನೂರ ಹತ್ತು ರೂಪಾಯಿ, ಏಳ್ನೂರ ಹದಿನೈದು ರೂಪಾಯಿ, ಏಳ್ನೂರ ಇಪ್ಪತ್ತು, ಏಳ್ನೂರ ಇಪ್ಪತ್ತೈದು, ಏಳ್ನೂರ ಮೂವತ್ತು, ಏಳ್ನೂರ ಮೂವತ್ತೈದು, ಏಳ್ನೂರ ಮೂವತ್ತೈದು ರೂಪಾಯಿ ಎಸ್ ಎಂ ಎಸ್ ಬರಪ್ಪ.
ಐನೂರು ರೂಪಾಯಿ ಬಿಡು. ಏಳ್ನೂರು ಬಿಡು. ಹತ್ತು ಬಿಡು. ಇಪ್ಪತ್ತು ಬಿಡು. ಮೂವತ್ತೇ ಬಿಡು. ಬಿಡ್ಗ.
ನೂರ ಇಪ್ಪತ್ತು ರೂಪಾಯಿ, ನೂರ ಇಪ್ಪತ್ತು ಏಳು ಲೆಸ್ ಬೇಟ್.
ಐನೂರು.
ನೂರ ಹತ್ತಕ್ಕೆ ಏಳು ಲೆಸ್ ಐನೂರು ರೂಪಾಯಿ, ಐನೂರ ಐದು, ಐನೂರ ಹತ್ತು, ಐನೂರ ಹದಿನೈದು, ಐನೂರ ಇಪ್ಪತ್ತು, ಐನೂರ ಇಪ್ಪತ್ತೈದು, ಐನೂರ ಮೂವತ್ತು, ಐನೂರ ಮೂವತ್ತೈದು, ಐನೂರ ನಲವತ್ತು, ಐನೂರ ನಲವತ್ತೈದು, ಐನೂರ ಐವತ್ತು, ಐನೂರ ಐವತ್ತೈದು, ಐನೂರ ಅರವತ್ತು, ಐನೂರ ಅರವತ್ತೈದು, ಐನೂರ ಎಪ್ಪತ್ತು, ಐನೂರ ಎಪ್ಪತ್ತೈದು, ಐನೂರ ಎಂಬತ್ತು, ಐನೂರ ಎಂಬತ್ತೈದು, ಐನೂರ ತೊಂಬತ್ತು, ಐನೂರ ತೊಂಬತ್ತೈದು, ಆರುನೂರು ರೂಪಾಯಿ, ಆರುನೂರ ಐದು, ಆರುನೂರ ಐದು ರೂಪಾಯಿ ಎಸ್ ಎಂ ಎಸ್. ನಲವತ್ತಕ್ಕೆ ಮೂರು ಲೆಸ್ಸು ಐನೂರು ರೂಪಾಯಿ, ಐನೂರು, ಐನೂರ ಐದು, ಐನೂರ ಐವತ್ತು, ಐನೂರ ಐವತ್ತೈದು, ಐನೂರ ಅರವತ್ತು, ಐನೂರ ಅರವತ್ತೈದು, ಐನೂರ ಎಪ್ಪತ್ತು, ಐನೂರ ಎಪ್ಪತ್ತೈದು, ಐನೂರ ಎಂಬತ್ತು, ಐನೂರ ಎಂಬತ್ತೈದು, ಐನೂರ ತೊಂಬತ್ತು, ಐನೂರ ತೊಂಬತ್ತೈದು, ಐನೂರ ತೊಂಬತ್ತೈದು ರೂಪಾಯಿ ಎಸ್ ಎಂ ಎಸ್.
ಒಂದಕ್ಕೆ ಎಂಟು ಲೆಸ್ ಸುರೇಲ ಬಜಿ.
ದುರ್ಗಾರಲ್ಲೋ.
ಬೇಡ ಬೇಡ, ಸಾಕು. ಆ ನೂರ ಇಪ್ಪತ್ತೊಂದು, ನೂರ ಇಪ್ಪತ್ತೊಂದಕ್ಕೆ ಎಂಟು ಲೆಸ್ ಬೇಡ ಏನಣ್ಣ?
ಮುನ್ನೂರು, ಮುನ್ನೂರು, ಮುನ್ನೂರು.
ಮುನ್ನೂರು ರೂಪಾಯಿ, ಮುನ್ನೂರ ಐವತ್ತು, ಮುನ್ನೂರ ಅರವತ್ತು, ಮುನ್ನೂರ ಎಪ್ಪತ್ತು, ಮುನ್ನೂರ ಎಂಬತ್ತು, ಮುನ್ನೂರ ತೊಂಬತ್ತು, ನಾನೂರು ರೂಪಾಯಿ, ನಾನೂರ ಐದು, ನಾನೂರ ಹತ್ತು, ನಾನೂರ ಹದಿನೈದು, ನಾನೂರ ಹದಿನೈದು, ನಾನೂರ ಇಪ್ಪತ್ತು, ನಾನೂರ ಇಪ್ಪತ್ತೈದು, ನಾನೂರ ಮೂವತ್ತು, ನಾನೂರ ಮೂವತ್ತೈದು, ನಾನೂರ ನಲವತ್ತು, ನಾನೂರ ನಲವತ್ತು ರೂಪಾಯಿ, ನಾನೂರ ನಲವತ್ತು ರೂಪಾಯಿ ಎಂ ಸಿ ಎಸ್. ಮೂರ್ ಲೆಸ್ ಬೇಟ್ ಸೂಪರ್ ನಾಟಿ.
ಮುನ್ನೂರು, ನಾನ್ನೂರು.
ಮೂವತ್ತೆಂಟಕ್ಕೆ ಮೂರ್ ಲೆಸ್. ಮುನ್ನೂರು, ನಾನೂರು, ನಾನೂರ ಐವತ್ತು, ನಾನೂರ ಐವತ್ತೈದು, ನಾನೂರ ಐವತ್ತೈದು ರೂಪಾಯಿ, ನಾನೂರ ಐವತ್ತೈದು, ನಾನೂರ ಐವತ್ತೈದು ರೂಪಾಯಿ.
ಬಿಡಪ್ಪಾಜಿ, ಸಾಕು. ಐವತ್ತು ಬರ್ಕೊಳ್ಳ, ಸಾಕು ಪ್ರಸಿ.
ಮೊಹಮ್ಮದ್ ಅಬ್ರೆ. ಆ ತೊಂಬತ್ತೆರಡಕ್ಕೆ ಆರು ಲೆಸ್ ಬೇಟ್. ತೊಂಬತ್ತೆರಡಕ್ಕೆ ಆರು ಲೆಸ್ ಬೇಟ್.
ಮುನ್ನೂರ ಐವತ್ತು.
ಮುನ್ನೂರ ಐವತ್ತು, ಮುನ್ನೂರ ಐವತ್ತೈದು, ಮುನ್ನೂರ ಅರವತ್ತು, ನಾನೂರು ರೂಪಾಯಿ, ನಾನೂರ ಐದು, ನಾನೂರ ಹತ್ತು, ನಾನೂರ ಹದಿನೈದು, ನಾನೂರ ಇಪ್ಪತ್ತು, ನಾನೂರ ಇಪ್ಪತ್ತೈದು, ನಾನೂರ ಮೂವತ್ತು, ನಾನೂರ ಮೂವತ್ತೈದು, ನಾನೂರ ನಲವತ್ತು, ನಾನೂರ ನಲವತ್ತು ರೂಪಾಯಿ, ನಾನೂರ ನಲವತ್ತು ರೂಪಾಯಿ ಎಂ ಸಿ ಎಸ್.
ನಾನ್ನೂರು.
ನೂರ ಹದಿನಾರಕ್ಕೆ ಏಳು ಲೆಸ್ ಬೇಟ್.
ಎಲ್ಲ ಒಂದೇ ರೇಟ್ ಮಾಡು.
ಹಾ, ನೂರ ಹದಿನಾರು, ನೂರ ಹದಿನಾರಕ್ಕೆ ಏಳು ಲೆಸ್ ಬೇಟ್.
ಹಾಕಂತೀಯಾ? ಹಾಕೋ.
ನಾಲ್ಕು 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 ಹಾಕ ಬನ್ನಿ. ನೂರ ಹದಿನಾರಕ್ಕೆ ಏಳು ಲೆಸ್ ಬೇಟ್. ಇನ್ನೊಂದು ಸುರೇಲ ಬನ್ನಿ. ಏಳು ಲೆಸ್ ಬೇಟ್. ನಾನೂರ ಐವತ್ತು, ಐನೂರು ರೂಪಾಯಿ, ಐನೂರ ಐದು, ಐನೂರ ಹತ್ತು, ಐನೂರ ಹದಿನೈದು, ಐನೂರ ಇಪ್ಪತ್ತು, ಐನೂರ ಇಪ್ಪತ್ತೈದು, ಐನೂರ ಮೂವತ್ತು, ಐನೂರ ಮೂವತ್ತೈದು, ಐನೂರ ನಲವತ್ತು, ಐನೂರ ನಲವತ್ತೈದು, ಐನೂರ ಐವತ್ತು, ಐನೂರ ಐವತ್ತೈದು, ಐನೂರ ಅರವತ್ತು, ಐನೂರ ಅರವತ್ತೈದು, ಐನೂರ ಎಪ್ಪತ್ತು, ಐನೂರ ಎಪ್ಪತ್ತೈದು, ಐನೂರ ಎಂಬತ್ತು, ಐನೂರ ಎಂಬತ್ತೈದು, ಆರ್ನೂರು ರೂಪಾಯಿ, ಆರ್ನೂರ ಐದು, ಆರ್ನೂರ ಹತ್ತು, ಆರ್ನೂರ ಹದಿನೈದು, ಆರ್ನೂರ ಇಪ್ಪತ್ತು, ಆರ್ನೂರ ಇಪ್ಪತ್ತು ರೂಪಾಯಿ, ಆರ್ನೂರ ಇಪ್ಪತ್ತೈದು, ಆರ್ನೂರ ಮೂವತ್ತು, ಆರ್ನೂರ ಮೂವತ್ತೈದು, ಆರ್ನೂರ ನಲವತ್ತು, ಆರ್ನೂರ ನಲವತ್ತೈದು, ಆರ್ನೂರ ಐವತ್ತು, ಆರ್ನೂರ ಐವತ್ತೈದು, ಆರ್ನೂರ ಅರವತ್ತು ರೂಪಾಯಿ, ಆರ್ನೂರ ಅರವತ್ತು ರೂಪಾಯಿ ಎಸ್ ಎಂ ಎಸ್.
ಆರ್ನೂರು ರೂಪಾಯಿ.
ಐವತ್ತ ಏಳಕ್ಕೆ ಐವತ್ತೇಳಕ್ಕೆ ನಾಲ್ಕು ಲೆಸ್ ಬೇಟ್.
ಐನೂರು.
ಐವತ್ತೇಳಕ್ಕೆ ನಾಲ್ಕು ಲೆಸ್. ನಾನೂರ ಐವತ್ತು, ಐನೂರು, ಐನೂರ ಐವತ್ತು, ಐನೂರ ಐವತ್ತೈದು, ಐನೂರ ಅರವತ್ತು, ಐನೂರ ಅರವತ್ತೈದು, ಆರ್ನೂರು ರೂಪಾಯಿ, ಆರ್ನೂರ ಐದು, ಆರ್ನೂರ ಹತ್ತು, ಆರ್ನೂರ ಹತ್ತು ರೂಪಾಯಿ, ಆರ್ನೂರ ಹದಿನೈದು, ಆರ್ನೂರ ಇಪ್ಪತ್ತು, ಇಪ್ಪತ್ತೈದು, ಆರ್ನೂರ ಇಪ್ಪತ್ತೈದು, ಆ ಮೂವತ್ತು, ಮೂವತ್ತೈದು, ನಲವತ್ತು, ನಲವತ್ತೈದು, ಐವತ್ತು, ಐವತ್ತೈದು, ಅರವತ್ತು, ಅರವತ್ತೈದು, ಎಪ್ಪತ್ತು, ಎಪ್ಪತ್ತೈದು, ಎಂಬತ್ತು, ಎಂಬತ್ತೈದು, ತೊಂಬತ್ತು, ತೊಂಬತ್ತೈದು, ಆರುನೂರ ತೊಂಬತ್ತೈದು ರೂಪಾಯಿ ಕೆ ಬಿ ಎಂ. ಐವತ್ತಾರು, ಐವತ್ತ ಆರಕ್ಕೆ ನಾಲ್ಕು ಲೆಸ್ಸು.
ಇನ್ನೊಂದು ಸರಿ ಅಲ್ಲ. ನಾಲ್ಕು ಲೆಸ್ಸು. ಯಾರ್ದನ ಇದು? ನಾನೂರ ಐವತ್ತು ರೂಪಾಯಿ, ಐನೂರು ರೂಪಾಯಿ, ಐನೂರ ಐದು, ಐನೂರ ಹತ್ತು, ಐನೂರ ಹದಿನೈದು, ಐನೂರ ಹದಿನೈದು, ಐನೂರ ಇಪ್ಪತ್ತು, ಐನೂರ ಇಪ್ಪತ್ತೈದು, ಐನೂರ ಮೂವತ್ತು, ಐನೂರ ಮೂವತ್ತೈದು, ಐನೂರ ನಲವತ್ತು, ಐನೂರ ನಲವತ್ತೈದು, ಐನೂರ ಐವತ್ತು, ಐನೂರ ಐವತ್ತು ರೂಪಾಯಿ, ಐನೂರ ಐವತ್ತೈದು, ಐನೂರ ಅರವತ್ತು, ಐನೂರ ಅರವತ್ತೈದು, ಐನೂರ ಎಪ್ಪತ್ತು, ಐನೂರ ಎಪ್ಪತ್ತೈದು, ಐನೂರ ಎಂಬತ್ತು, ಐನೂರ ಎಂಬತ್ತು ರೂಪಾಯಿ, ಐನೂರ ಎಂಬತ್ತು ರೂಪಾಯಿ.
ನೀ ನನ್ನ ದುಶ್ಮನ ದೋಸ್ತ ಕಣೋ.
ಇನ್ನೂರ ಒಂಬತ್ತಕ್ಕೆ
ವರ್ಷದಲ್ಲಿ ಒಂದು ನಾಲ್ಕು ದಿವಸ ಹಾಕ್ತೀರ ಹಾಕ್ತೀರ.
ಒಂಬತ್ತಕ್ಕೆ ಹದಿನಾಲ್ಕು ಲೆಸ್ ಬೇಟ್.
ಅದು ರೇಟ್ಗಳು ಯಾವ್ದು ಬಿಟ್ಟಿಲ್ಲ. ಆಮೇಲೆ ಅವನದು ಗಾಡಿ ಫುಲ್, ಅವನದು ಗಾಡಿ ಫುಲ್, ಅವನು ಬಿಲ್ಡಿಂಗ್ ನೀನು.
ಹದಿನಾಲ್ಕು ಲೆಸ್ ಬೇಟ್.
ನಾನ್ನೂರು ರೂಪಾಯಿ.
ನಾನೂರು, ನಾನೂರ ಐವತ್ತು, ನಾನೂರ ಐವತ್ತೈದು, ನಾನೂರ ಐವತ್ತೈದು, ನಾನೂರ ಅರವತ್ತು, ನಾನೂರ ಅರವತ್ತೈದು, ನಾನೂರ ಎಪ್ಪತ್ತು, ನಾನೂರ ಎಪ್ಪತ್ತೈದು, ನಾನೂರ ಎಂಬತ್ತು, ನಾನೂರ ಎಂಬತ್ತೈದು, ನಾನೂರ ತೊಂಬತ್ತು, ನಾನೂರ ತೊಂಬತ್ತೈದು, ಐನೂರು ರೂಪಾಯಿ, ಐನೂರು, ಐನೂರು ರೂಪಾಯಿ ಎ ಪಿ.
ಐದ್. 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 ಐದು. ಐದು. ಅಲ್ಲ, ಐದು ಸಾವಿರ ರೂಪಾಯಿ ತಗೊಂಡ್ರೆ ಏನಿಲ್ಲ ಬಿಡು. ಅಲ್ಲ, ಅಲ್ಲ, ಬಂದಿದ್ದಾನೆ ಅದನ್ನ.
ಇನ್ನೂರ ನಲವತ್ಮೂರಕ್ಕೆ ಒಂಬತ್ತು ಲೆಸ್ ಬೇಟ್.
ಇನ್ನೂರ
ಇನ್ನೂರ ನಲವತ್ಮೂರಕ್ಕೆ ಹದಿನೈದು ಲೆಸ್.
ಎಲ್ಲೇ ಇನ್ನೊಂದು ಗಾಡಿನ ಕೆಳಗಿಳಿಸ್ತೀಯಾ ಇಲ್ವೋ ಅದೇಳು.
ಆರೋಗ್ಯ ಬಿಟ್ಟಿದ್ದ.
ಇಲ್ಲ, ಇಳಿಸ್ತೀವಿ ಸರ್.
ಇಳಿಸ್ತೀಯಾ?
ಏ, ರಾತ್ರಿ ಏನೋ ಸಿಗಕ್ಕೆ.
ಪಾಪ, ಅದಕ್ಕೆ ಅದು ಮುಂದಕ್ಕೆ ಬರ್ದಂಗೆ ಆಯ್ತು ಅಲ್ಲಿ ನಿಂತು.
ಇನ್ನೂರ ನಲವತ್ಮೂರಕ್ಕೆ ಹದಿನೈದು ಲೆಸ್ ಬೇಟ್.
ಸರಿ ನ್ಯಾಯವೇ?
ಹ್ಞೂ ಸರ್, ಲೆಸ್ ಬೇಟ್.
ಹಾ.
ಹದಿನೈದು ನೋಡಪ್ಪ, ಹದಿನೈದು ಇದ್ದಿದ್ದು ಹದಿನಾರು ಕೊಡ್ತಾ ಇದ್ದಾರೆ.
ಆರ್ನೂರು ರೂಪಾಯಿ. ಆರ್ನೂರು.
ಹಾ, ತಿಳ್ಕೊಳ್ಳಿ.
ಹದಿನೇಳು ಕೊಡವ, ಇರ್ಲಿ. ಏ, ಹದಿನೇಳು ಕೊಡ.
ಇನ್ನೂರ ನಲವತ್ಮೂರಕ್ಕೆ ಹದಿನಾರು ಲೆಸ್ ಬೇಟ್.
ಹದಿನೇಳು ಲೆಸ್ಸು ಆರ್ನೂರು.
ಹದಿನೇಳು ಸರಿಯಾಗಲ್ಲ, ಕೂಗಪ್ಪ ಸುಮ್ಮನೆ.
ಆರ್ನೂರು.
ನಲವತ್ಮೂರಕ್ಕೆ ಹದಿನಾರು ಲೆಸ್.
ಹದಿನೇಳು ಲೆಸ್ಸು ಆರ್ನೂರು.
ಆರ್ನೂರು ರೂಪಾಯಿ, ಆರ್ನೂರ ಐವತ್ತು, ಆರ್ನೂರ ಐವತ್ತೈದು, ಏಳ್ನೂರು ರೂಪಾಯಿ, ಏಳ್ನೂರ ಐದು ರೂಪಾಯಿ, ಏಳ್ನೂರ ಹತ್ತು, ಏಳ್ನೂರ ಹದಿನೈದು, ಏಳ್ನೂರ ಇಪ್ಪತ್ತು, ಏಳ್ನೂರ ಇಪ್ಪತ್ತೈದು, ಏಳ್ನೂರ ಮೂವತ್ತು, ಏಳ್ನೂರ ಮೂವತ್ತೈದು, ಏಳ್ನೂರ ನಲವತ್ತು, ಏಳ್ನೂರ ನಲವತ್ತೈದು, ಏಳ್ನೂರ ಐವತ್ತು, ಏಳ್ನೂರ ಐವತ್ತೈದು, ಏಳ್ನೂರ ಅರವತ್ತು, ಏಳ್ನೂರ ಅರವತ್ತು ರೂಪಾಯಿ, ಏಳ್ನೂರ ಅರವತ್ತೈದು ರೂಪಾಯಿ, ಏಳ್ನೂರ ಅರವತ್ತೈದು ರೂಪಾಯಿ,
ಆರ್ನೂರ ಐವತ್ತು, ಏಳ್ನೂರು, ಮೂವತ್ತು, ನಲವತ್ತು, ಐವತ್ತು, ಅರವತ್ತು.
ಸ್ವಂತ.
ಏಳ್ನೂರ ಅರವತ್ತೈದು ರೂಪಾಯಿ ಎಸ್ ಎಂ ಎಸ್.